ಸ್ನೇಹಿತರೆ, ನಾನು ನಿಮ್ಮ ಉದಯಶಂಕರ್, Sri shankara jyothirvignana siddhi peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಮೃಗಶಿರಾ ನಕ್ಷತ್ರದ ಒಂದಷ್ಟು ಗುಣ ವಿಚಾರಗಳ ಬಗ್ಗೆ ತಿಳಿಸಲು ಬಂದಿದ್ದೇನೆ. ಈ ನಕ್ಷತ್ರದಲ್ಲಿ ಜನಿಸಿದವರಲ್ಲಿ ಮನಸ್ಸು ಮರ್ಕಟನಂತಿರುತ್ತದೆ. ಮಂಗವು ಹೇಗೆ ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ, ಮರದಿಂದ ಮರಕ್ಕೆ ಹೇಗೆ ಹಾರುತ್ತಿರುತ್ತದೆಯೋ ಹಾಗೆ ಇವರ ಮನಸ್ಸು ಇರುತ್ತದೆ. ಒಂದೆಡೆ ಸ್ಥಿರವಾಗಿ ಇಲ್ಲದಿರುವಂಥ ಮನಸ್ಸನ್ನು ಹೊಂದಿರುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವುದೇ ಕಷ್ಟದ ಕೆಲಸವನ್ನಾಗಲಿ ಸವಾಲಿನ ಕೆಲಸವನ್ನೇ ಆಗಲಿ ಪೂರ್ಣವಾಗಿ ಮುಗಿಸುವಂಥವರು. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಲೈಂಗಿಕ ಆಸಕ್ತಿ ಹೆಚ್ಚಾಗಿರುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವುದೇ ವಿಷಯವನ್ನು ಮೂರನೇ ವ್ಯಕ್ತಿಗೆ ತಲುಪದಂತೆ ಯಾರಿಗೆ ಆ ವಿಷಯವು ತಲುಪಬೇಕೋ ಅವರಿಗೆ ತಲುಪಿಸುವ ಚಾಣಾಕ್ಷತನವನ್ನು ಹೊಂದಿರುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಆರೋಗ್ಯವು ಆಗಿಂದಾಗ್ಗೆ ಪದೇ ಪದೇ ಕೆಡುತ್ತಿರುತ್ತದೆ. ಇವರು ಸಂಚಾರ ಪ್ರಿಯರು, ಸಂಚಾರದಲ್ಲಿ ಸಂತೋಷವನ್ನು ಕಾಣುವಂಥವರು. ಇವರು ಕಷ್ಟಜೀವಿಗಳು. ಹಾಗೆಯೇ ಇವರು ನಾನು ನನ್ನದು ಎಂಬ ಅಹಂಕಾರವನ್ನು ಹೊಂದಿರುತ್ತಾರೆ. ಹೀಗೆ ಮೃಗಶಿರಾ ನಕ್ಷತ್ರದ ಬಗ್ಗೆ, ಅದರ ಗುಣವಿಶೇಷಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಈ ಮಾಹಿತಿಯು ಇಷ್ಟವಾಗಿದ್ದಲ್ಲಿ ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಮ್ಮ Sri shankara jyothirvignana siddhi peetam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.